ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇದೇನಪ್ಪ ಎಲ್ಲ ಬಟ್ಟೆ ಹಾಕ್ಕೊಂಡು ಕೂತ್ಕೊಂಡಿದ್ದೀನಿ ಅಂದ್ಕೊಂಡ್ರ, ನಾವು ನಾಳೆ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಮಂತ್ರಾಲಯ ಹೋಗ್ತಾ ಹೋಗ್ತಾ ಅಂಜನಾದ್ರಿ, ಹಂಪೆ, ಹೊಸಪೇಟೆ. ಸೊ ನಾಳೆ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಮಂತ್ರಾಲಯಕ್ಕೆ ಹೋಗ್ತಾ ಹೋಗ್ತಾ ಅಂಜನಾದ್ರಿಗಂತೂ ಹೋಗೇ ಹೋಗ್ತೀವಿ. ಸೊ ತುಂಬಾ ಖುಷಿ ಇದೆ ನನಗೆ ಅಂಜನಾದ್ರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಹಾಗೆ ಯಾವ್ಯಾವ ಪ್ಲೇಸಸ್ ಬರುತ್ತೋ, ಟೈಮ್ ರೀಚ್ ಆದರೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ದಿಢೀರಾಗಿ ಹೋಗ್ತಾ ಇರೋದು ಮಂತ್ರಾಲಯಕ್ಕೆ. ಹಾಗೆ ಲಾಸ್ಟ್ ಟೈಮ್ ಹೋಗಿ ವಾಪಸ್ ಬಂದಿದ್ದು ಬೇಜಾರಾಗಿತ್ತು. ಸೊ ಯಾವಾಗ ಹೋಗ್ತೀನೋ ಮತ್ತೆ ಯಾವಾಗ ಒಂದು ಒಂಥರ ಆಗ್ತಾ ಇತ್ತು. ಸೊ ಹಾಗಾಗಿ ಇವಾಗ ದಿಢೀರಾಗಿ ಹೊರಟಿದ್ದೀವಿ. ಹಾಗಾಗಿ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ತಾ ಇದ್ದೀನಿ, ಯಾವ್ಯಾವ ಬಟ್ಟೆ ತಗೋಬೇಕು ಏನು ಅಂತ ಹೇಳಿ. ಸೊ ಮಂತ್ರಾಲಯದಲ್ಲಿ ಸ್ಯಾರಿ ತೊಗೊಂಡು ಹೋಗೋದು, ಸ್ಯಾರಿ ಉಟ್ಕೋಬೇಕಲ್ಲಿ. ಯಾವ ಸ್ಯಾರಿ ತೊಗೋಬೇಕು ನೋಡೋಣ. ಸ್ಯಾರಿ ಇನ್ನೂ ಒಂದು ತೊಗೊಂಡಿಲ್ಲ. ಹೋಗೋ ತನಕನೂ ಲಗೇಜ್ ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅಂತ ಅನಿಸ್ತಾ ಇರುತ್ತೆ. ಸೊ ಆವಾಗಲೇ ಹೋದೆ, ಯಾವ ಸ್ಯಾರಿ ತೆಕ್ಕೊಳ್ಳೋಣ ಅಂತ ಮತ್ತೆ ವಾಪಸ್ ಬಂದೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಮೇನಾಗಿ ಬಟ್ಟೆ ಎಲ್ಲ ತೆಕ್ಕೊಂಡಿದ್ದೀನಿ. ಹಾಗೆ ಇದೆಲ್ಲ ಹಾಕ್ಕೊಳ್ಳೋಣ. ಬಾಚಣಿಕೆ, ನನ್ನ ಕ್ರೀಮು, ಲ್ಯಾಕ್ಮೆ ಕ್ರೀಮ್ ತೊಗೊಂಡಿದ್ದೀನಿ. ಹಾಗೆ ಮುಂಚೆ ಎಲ್ಲ ಸ್ಟಿಕ್ಕರ್ ಹಾಕ್ತಾ ಇದ್ದೆ, ಎಮರ್ಜೆನ್ಸಿ ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ. ಇವಾಗ ಇದು ಸಿಂಧೂರ್. ಸೊ ಈ ಟ್ಯೂಬು ಕುಂಕುಮ ನಂಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ. ಸೊ ಟ್ಯೂಬ್ ಕುಂಕುಮ ತೊಗೊಂಡು ಹೋಗ್ತೀನಿ. ಎಲ್ಲಿ ಫಂಕ್ಷನಿಗೆ ಹೋದರೂ ಈ ಟ್ಯೂಬ್ ಕುಂಕುಮ ಇಟ್ಕೋತೀನಿ. ಯಾಕೋ ಒಂದು ಟೈಮ್ ಎರಡು ಮುಂಚೆ ಎಲ್ಲ ಹಚ್ತಾ ಇದ್ದೆ, ಬಟ್ ಇತ್ತೀಚೆಗೆ ಫಂಕ್ಷನಿಗೆಲ್ಲ ಈ ಟ್ಯೂಬೇ ತೊಗೊಂಡು ಹೋಗ್ತೀನಿ. ನಂಗೆ ಅಷ್ಟು ಇಷ್ಟ ಇದು ಟ್ಯೂಬು. ಸೊ ಬಿಂದಿ ಇಟ್ಕೊಳ್ಳೋಕ್ಕೆ ಈ ಟ್ಯೂಬ್ ತೊಗೊಂಡಿದ್ದೀನಿ. ಹಾಗೆ ಇದೊಂದು ಕ್ರೀಮ್ ತೊಗೊಂಡಿದ್ದೀನಿ, ಮೆಬೆಲಿನ ಅವ್ರದ್ದು. ಹಾಗೆ ಇದೆಲ್ಲೂ ಹೋದ್ರು ತಗೊಂಡೋಗೋಣ ತಗೊಂಡೋಗೋಣ ಅಂತ ಅನ್ಕೋತೀನಿ, ಬಟ್ ಮರ್ತು ಹೋಗ್ಬಿಡ್ತೀನಿ ನೋಡಿ. ಆ್ಯಕ್ಚುಲಿ ನಮ್ಮಮ್ಮ ನೆನ್ಪು ಮಾಡಿದ್ದು, ಸೊ ಗಾಗಲ್ಸ್ ಇದೆ ತೊಗೊಂಡು ಹೋಗು ಅಂತ ಹೇಳಿ. ಸರಿ, ನನ್ನ ಹತ್ರನೂ ಇದೆ ಅಮ್ಮ, ತೊಗೊಳ್ತೀನಿ, ನಾನು ತೊಗೊತೀನಿ ಅಂತ ಹೇಳಿ ತೊಗೊಂಡಿದ್ದೀನಿ. ಇನ್ನೊಂದಿತ್ತು, ಇನ್ನೊಂದೆಲ್ಲೋ ಇತ್ತು, ಎರಡು ತೊಗೊಂಡಿದ್ದೀನಿ. ನೋಡೋಣ, ಬಿಸಿದಿದ್ರೆ ಯೂಸ್ ಆಗುತ್ತೆ. ಹಾಗೆ ಪೌಡರ್ ಬಾಕ್ಸ್ ತೊಗೊಂಡಿದ್ದೀನಿ.
ಮೇನಾಗಿ ಬಂದ್ಬಿಟ್ಟು ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಈ ಥರ ಜರ್ನಿ ಈ ಚಳಿಯಲ್ಲಿ ಎಲ್ಲಾದರೂ ಹೋಗ್ಬಿಟ್ರೆ ತಲೆ ಮಾತ್ರ ತುಂಬ ನೋವುತ್ತೆ. ಅದು ಗೊತ್ತಿಲ್ಲ, ನಾನು ಚೆನ್ನಾಗೇ ಇರ್ತೀನಿ, ಬಟ್ ಈ ಜರ್ನಿ ಗಿರ್ನಿ ಲಾಂಗ್ ಜರ್ನಿ ಇಲ್ಲ ತುಂಬ ಚಳಿ ಏನೋ ಒಟ್ಟು ಜರ್ನಿ ಮಾಡಿದ್ರೆ ನಂಗೆ ತಲೆನೋವು ಬಂದೇ ಬರುತ್ತೆ. ಹಾಗಾಗಿ ಈ ತಲೆನೋವು ಮಾತ್ರ ಯಾವಾಗಲೂ ಇರುತ್ತೆ ಟ್ಯಾಬ್ಲೆಟ್ಸು. ಸೊ ಇದೊಂದು ನೆನಪಾಯಿತು, ತೊಗೊಂಡಿದ್ದೀನಿ. ನನಗೆ ಏನು ಮಿಸ್ ಆದರೂ ಈ ಟ್ಯಾಬ್ಲೆಟ್ಸ್ ಮಾತ್ರ ಮಿಸ್ ಆಗೋಂಗಿಲ್ಲ. ಸೊ ಯಾವಾಗಾದರೂ ಒನ್ ಟೈಮ್ ಮನೇಲಿದ್ದಾಗ ಕಾಮನಾಗಿ ಅಷ್ಟು ನೋವಲ್ಲ, ಬಟ್ ಹೊರಗಡೆ ಹೀಗೆ ಜರ್ನಿ ಎಲ್ಲ ಹೋದರೆ ತುಂಬಾ ತಲೆನೋವುತ್ತೆ. ಸೊ ಇದೊಂದು ಟ್ಯಾಬ್ಲೆಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ಆದರೆ ನನ್ನ ತಲೆನೋವು ಬಂದಾಗ ನಾನು ಇದೇ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಬೇರೆ ನನ್ನ ಟ್ಯಾಬ್ಲೆಟ್ಸ್ ಕೊಟ್ಟರೆ ಕಡಿಮೆನೇ ಆಗೋದಿಲ್ಲ. ಸೊ ಇದೊಂದು ತೊಗೊಂಡಿದ್ದೀನಿ. ಹಾಗೆ ಡ್ರೆಸ್ ಯಾವ್ದು ತೊಗೋಬೇಕು, ಯಾವ್ದು ಎಷ್ಟೊಂದು ಇರ್ತವೆ, ಬಟ್ ಎಲ್ಲಾದರೂ ಹೋಗುವಾಗ ಯಾವ್ದು ತೊಗೋಬೇಕು ಯಾವ್ದು ತೊಗೋಬೇಕು ತಲೆ ಚಿಟ್ ಅಂದ್ಬಿಡುತ್ತೆ. ಇದು ತೊಗೊಂಡಿದ್ದೀನಿ, ನೋಡೋಣ. ಎರಡೂ ಒಂದೇ ಕಲರ್ ಆಯಿತಾ ಅಂತ ಅನಿಸ್ತಾ ಇದೆ. ಕ್ರೀಮು ರೆಡ್ಡು ಕ್ರೀಮು ರೆಡ್ಡು ಎರಡು ಅದೇ ಥರ ಆಗಿದೆ. ಇಟ್ಕೋತೀನಿ, ಎರಡಕ್ಕೂ ಒಂದೇ ಲೆಗಿನ್ಸ್ ಬರುತ್ತೆ. ಇನ್ನು ನಮ್ಮ ಮನೆಯವ್ರು ಬಂದು ಯಾವ್ದ್ಯಾವ್ದು ಕೊಡ್ತಾರೋ ಗೊತ್ತಿಲ್ಲ. ಇದು ನಾಳೆಗೆ ಹಾಕ್ಕೊಂಡೋದ್ರೆ ಆಯಿತು. ಹಾಗೆ ಬೆಳಗ್ಗೆ ಎದ್ದು ಸ್ವಲ್ಪ ಬೆಳಗ್ಗೆ ಹೊರಟಿರೋದು, ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡ್ಕೋಬೇಕು. ಇವ್ರು ಯಾವ್ದ್ಯಾವ್ದು ತಗೋತಾರೋ ಏನೋ ತಲೆನೋವು ನನಗೆ. ಸೊ ಇದಂತೂ ಆಯಿತು ನಂದು. ಇನ್ನು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಅಡುಗೆ ಮಾಡಬೇಕು. ಅಡುಗೆ ಮಾಡಿ ಬೇಗ ಬೇಗ ಊಟ ಮಾಡಿ ಇವಾಗ ರಾತ್ರಿ ಬೇಗ ಮಲ್ಕೋಬೇಕು, ಬೆಳಗ್ಗೆ ಬೇಗ ಎದ್ದು ಹೋಗಬೇಕು. ಸೊ ಮತ್ತು ಬೆಳಗ್ಗೆ ತುಂಬ ಕೆಲಸ ಇರುತ್ತೆ. ಸೊ ಇವಾಗ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೋತೀನಿ ಫ್ರೆಂಡ್ಸ್ ಬೇಗ ಬೇಗ. ಹಾಗೆ ಪಂಜೆ ಇಸ್ಕೊಂಡು ಬರಬೇಕು, ನಮ್ಮ ಅಮ್ಮನ ಹತ್ರ ಇದೆ ಅದು, ಅಮ್ಮನ ಮನೇಲಿ ಇದೆ. ಪಂಜೆ ಎಲ್ಲ ಇಸ್ಕೊಂಡ್ಬರ್ಬೇಕು. ಮಂತ್ರಾಲಯದಲ್ಲಿ ಪಂಜೆ ಹಾಕ್ಕೊಂಡು ಹೋಗ್ಬೇಕು, ಸ್ಯಾರಿ ಹಾಕ್ಕೊಂಡು ಹೋಗ್ಬೇಕು. ಸೊ ಇವಾಗ ಅಮ್ಮನ ಮನೆಗೂ ಕೂಡ ಹೋಗಿ ಬರ್ತೀನಿ. ಇಷ್ಟ ಆಗಿದೆ. ಅವ್ರು ಬಂದಮೇಲೆ ಮತ್ತೇನೇನು ಹೇಳ್ತಾರೋ ನೋಡೋಣ. ಎಲ್ಲಿಗಾದ್ರೂ ಹೋದರೆ ಲಗೇಜ್ ಒಂದು ಲಗೇಜ್ ಆಯಿತು ತುಂಬ್ಕೊಳ್ಳೋಣ, ಬಟ್ ಯಾವ್ದು ಹಾಕ್ಕೋಬೇಕು, ಯಾವ ಡ್ರೆಸ್ ಹಾಕ್ಕೋಬೇಕು, ಯಾವ ಡ್ರೆಸ್ ಹಾಕ್ಕೋಬೇಕು, ಯಾವ್ದು ತಗೋಬೇಕು ಅನ್ನೋದೇ ಒಂದು ಇದು ಇರುತ್ತೆ.
ಸರಿ ಫ್ರೆಂಡ್ಸ್, ಇವಾಗ ಎಲ್ಲ ಇಷ್ಟು ಮಾಡ್ಕೊಂಡಿದ್ದೀನಿ. ಇವಾಗ ಅಮ್ಮನ ಮನೆಗೆ ಒಂದು ಸ್ವಲ್ಪ ಹೊತ್ತು ಹೋಗಿ ಬರ್ತೀನಿ. ಪಂಜೆ ಎಲ್ಲ ಅಲ್ಲಿದ್ದಾವೆ, ಇಸ್ಕೊಂಬರ್ತೀನಿ.
ಸೊ ಅಮ್ಮನ ಮನೆಗೆ ಹೋಗಿ ಪಂಜೆ ಎಲ್ಲ ಇಸ್ಕೊಂಡು ಬಂದೆ. ಹಾಗೆ ಚಪಾತಿ ಪಲಾವ್ ಅಂತ ಅಂದ್ಕೊಂಡಿದ್ದೆ, ಬಟ್ ಪಲಾವ್ ಬೇಡ, ಚಿತ್ರಾನ್ನ ಮಾಡ್ಕೊಂಬಿಡು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಬೆಳಗ್ಗೆ ಬೆಳಗ್ಗೆ ಎರಡು ಗಂಟೆ, ಬೆಳಗಿನ ಜಾವ ಎರಡು ಗಂಟೆಗೆ ಎದ್ದು ಚಪಾತಿ ಹಾಕ್ಕೊಂಡು, ಹಾಗೆ ನಮ್ಮ ಅತ್ತಿಗೆ ಪಲ್ಯ ಮಾಡ್ಕೊತಾ ಇದ್ದಾರೆ. ನಾನು ಚಿತ್ರಾನ್ನ ಮತ್ತು ಚಪಾತಿ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹೊರಗಡೆ ಸಿಗುತ್ತೆ ಸಿಗೋದಿಲ್ಲ ಅಂತ ಅಲ್ಲ, ಬಟ್ ನಾವು ಮನೆಯಿಂದ ಮಾಡ್ಕೊಂಡೋದ್ರೆ ಅದು ಒಂಥರ ಬೇರೆ, ಎಲ್ಲ ಕೂತ್ಕೊಂಡು ಒಂದೇ ಕಡೆ ಗಾಡಿಯಲ್ಲಿ ತಿನ್ಕೋಬೋದು. ಹಾಗೆ ಚೆನ್ನಾಗೂ ಇರುತ್ತೆ ಟೇಸ್ಟು, ಹಾಗೆ ಚೆನ್ನಾಗೂ ಇರುತ್ತೆ. ಇನ್ನು ಸ್ವಲ್ಪ ಇದ್ದಾವೆ, ಅದೆಲ್ಲ ಮುಗಿಸ್ಕೋತೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಬೆಳಗ್ಗೆ ಬೇಗ ಎದ್ದು ಚಪಾತಿ ಚಿತ್ರಾನ್ನ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಸ್ವಲ್ಪ ಪಾತ್ರೆ ಇದ್ವು, ಪಾತ್ರೆನೂ ತೊಳ್ಕೊಂಡೆ. ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ, ಹಾಗಾಗಿ ಬೆಳಗ್ಗೆ ಬೇಗ ಹೋಗೋಣ ಅಂತ ಬೇಗ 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 ಎದ್ದು ಕೆಲಸ ಮಾಡಿಕೊಂಡು ಇನ್ನು ಒಬ್ಬೊಬ್ಬರೇ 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 ಸ್ನಾನ ಮಾಡ್ಕೋತಾ ಇದ್ದಾರೆ. ನಂದು ಸ್ನಾನ ಎಲ್ಲ ಆಯಿತು, ಪೂಜೆ ಆಯಿತು. ಸೊ ಟಿಫನಿಗೆ ಚಿತ್ರಾನ್ನ ಹಾಗೆ ಚಪಾತಿ ಎಲ್ಲ ಮಾಡ್ಕೊಂಡಾಯಿತು. ಇವಾಗ ಲಗೇಜ್ ಎಲ್ಲನೂ ಎಲ್ಲ ರೆಡಿ ಇದೆ ಎಲ್ಲ. ಗಾಡಿಗೆ ಪೂಜೆ ಮಾಡಿಬಿಟ್ಟು ಹೊರಡೋದು. ಸೊ ಈ ಹೆಣ್ಮಕ್ಳ ಗೋಳು ಗುರು, ಹೆಣ್ಮಕ್ಳು ಗೋಳು ಮುಗಿಯೋಲ್ಲ ಫ್ರೆಂಡ್ಸ್. ಎಲ್ಲ ಕ್ಲೀನ್ ಮಾಡಿ ಮಾಡ್ಕೊಂಡ್ಬಿಟ್ಟು ಹೋಗಬೇಕು. ಸೊ ಇಲ್ಲಾಂದರೆ ಅದೊಂಥರ ಅನಿಸುತ್ತೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು, ಯಾರು ಅರ್ಥ ಮಾಡ್ಕೊಳ್ಳಲ್ವೇ ನಮ್ಮ ಸಿಚುವೇಶನ್ನು ಅಲ್ವಾ ಫ್ರೆಂಡ್ಸ್? ಎಷ್ಟು ನೀವು ಎಲ್ಲೇ ಹೋಗಿ, ಯಾವುದೇ ಟ್ರಿಪ್ಪಿಗೆ ಹೋಗಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಯಲ್ಲಿ ಸೊ ಏನು ಗಲೀಜಾಗ್ದಂಗೆ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ಟು ಹೋಗಬೇಕು. ಹಾಗೆ ಹೋಗುವಾಗ ಹಾಗೆ ಹೋಗೋಕ್ಕಾಗಲ್ಲ. ಪೂಜೆನೂ ಕೂಡ ಮಾಡಿಕೊಂಡೆ. ಒಂದು ನಿಮಿಷ ನೋಡಿ ಫ್ರೆಂಡ್ಸ್, ಪೂಜೆನೂ ಕೂಡ ಆಯಿತು. ನೋಡಿ ಪೂಜೆ ಕೂಡ ಮಾಡಿದೆ. ಇಲ್ಲಿ ಚಿತ್ರಾನ್ನ ತುಂಬ್ಕೊಂಡಿದ್ದೀನಿ. ಹಾಗೆ ಲಗೇಜ್ ಎಲ್ಲ ರೆಡಿಯಾಗಿದೆ. ನೀರು ಬಾಟಲ್ಸ್ ಜಾಸ್ತಿ ಇಲ್ಲ, ಹಾಗಾಗಿ ಇದೊಂದು ಕ್ಯಾನಲ್ಲಿ ನೀರು ತುಂಬ್ಕೊಂಡಿದ್ದೀನಿ. ಈ ದೊಡ್ಡ ಕ್ಯಾನಿಂದ ಈ ಚಿಕ್ಕ ಕ್ಯಾನಿಗೆ ಹಾಕಿದ್ದೀನಿ. ಬಾಟಲ್ ಜಾಸ್ತಿ ಇಲ್ಲ, ಹಾಗಾಗಿ ಇದ್ರ ಮೇಲೆ ತುಂಬ್ಕೊಂಡಿದ್ದೀನಿ. ಇವಾಗ ಪೂಜೆ ಮಾಡಲಿಕ್ಕೆ ಲಿಂಬೆಹಣ್ಣೆಲ್ಲ ತೆಕ್ಕೊಂಡಿದ್ದೀನಿ. ನೋಡಿ ಲಿಂಬೆಹಣ್ಣು ಹೂವು ಎಲ್ಲ ತೆಕ್ಕೊಂಡಿದ್ದೀನಿ. ರೆಡಿ ಮಾಡ್ಕೊಳ್ಳೋಣ, ಲೇಟಾಗಿಬಿಡುತ್ತೆ.
ಒಳಗಡೆ ಕೆಲಸ ಎಲ್ಲ ಆಯಿತು, ಎಲ್ಲ ಪ್ಯಾಕಿಂಗ್ ಆಯಿತು, ಏನೇನು ತುಂಬ್ಕೋಬೇಕು ಎಲ್ಲ ತುಂಬಿಕೊಂಡೆ. ಹಾಗೆ ಇವಾಗ ಪೂಜೆ ಮಾಡಬೇಕು, ಗಾಡಿ ಪೂಜೆ ಮಾಡಿಕೊಂಡೇ ಹೊರಡೋದು. ಈ ಥರ ಎಲ್ಲಾದರೂ ಹೋಗ್ತಾ ಇದ್ದೀವಿ ಅಂತ ತಕ್ಷಣವೇ ಫಸ್ಟು ಮಾಡೋದೇ ನಾವು ಕೆಲಸ ಗಾಡಿ ಪೂಜೆ. ಸೊ ಇಲ್ಲಿ ಹೊರಗಡೆನೂ ಬಂದು ಗಾಡಿ ಎಲ್ಲ ನೆನ್ನೆನೇ ತೊಳ್ಕೊಂಡಿದ್ರು, ಬಟ್ ಆದ್ರೂ ಮತ್ತೆ ಬೆಳಗ್ಗೆ ಎದ್ದು ಸ್ವಲ್ಪ ಎಲ್ಲ ಕಡೆ ನೀರು ಗಾಡಿಗೆ ಹಾಕಿ, ಟೈರ್ಗಳಿಗೆ ನೀರು ಹಾಕಿ, ಒಳಗಡೆ ಎಲ್ಲ ದೇವ್ರ ಮೂರ್ತಿ ಇರ್ತವೆ ಅದೆಲ್ಲ ಒರೆಸ್ಕೊಂಡು, ನಮ್ಮನೆಯವರು ಟಯರಿಗಂತೂ ನೀರು ಎಲ್ಲ ಕಡೆ ಹಾಕ್ಕೊಂಡು ಒಂದೊಂದು ಸ್ವಲ್ಪ ಹಾಕಿದ್ರೆ ಆಯಿತು ಬಿಡಿ ನೆನ್ನೆ ತೊಳ್ಕೊಂಡಿದ್ದೀವಿ ಅಂತಂದೆ. ಆದರೆ ಅವರು ನೋ ನೋ ನೋ, ನಾವು ಗಾಡಿ ಹೋಗೋರು ಸೇಫಾಗಿ ಹೋಗಬೇಕು ಅಂತಂದರೆ ಟಯರ್ಗಳೆಲ್ಲ ಬಕೆಟ್ ಬಕೆಟ್ಗಟ್ಟಲೆ ನೀರೆಲ್ಲ ಹಾಕಿ ತೊಳೆದ್ರು. ಆಮೇಲೆ ತೊಳೆದಾದ್ಮೇಲೆ ನಾನು ಪೂಜೆದು ಎಲ್ಲ ಸಾಮಾನು ರೆಡಿ ಮಾಡ್ಕೊಂಡು ಬಂದೆ. ಅರಿಶಿನ ಕುಂಕುಮ, ಹೂವು, ಲಿಂಬೆಹಣ್ಣು, ಉದ್ಕಡ್ ಊದಿನ ಕಡ್ಡಿ ಎಲ್ಲ ಹಚ್ಕೊಂಡ್ಬಂದಿದ್ದೆ. ಸೊ ಇವರು ಟಯರೆಲ್ಲ ತೊಳೆದ್ಬಿಟ್ಟು ಊದಿ ಇದು ಲಿಂಬೆಹಣ್ಣು ಇಡ್ತಾ ಇದ್ದಾರೆ ನೋಡಿ, ಎಲ್ಲ ಕಡೆಯೂ ಲಿಂಬೆಹಣ್ಣು ಇಡ್ತಾ ಇದ್ದಾರೆ. ನಾನು ಊದಿನ ಕಡ್ಡಿ ಎಲ್ಲ ಹಚ್ಕೊಂಡು ಬಂದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿದೆ. ಸೊ ಒಳಗಡೆ ಸ್ಟೇರಿಂಗ್ ಹತ್ರನೂ ಕೂಡ ದೇವ್ರ ಮೂರ್ತಿಗಳಿದ್ದಾವೆ, ಅಲ್ಲೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ನಮ್ಮನೆಯವರು ನಿಂತ್ಕೊಂಡು ಒಂದು ಕಡೆಯಿಂದನೂ ಟಯರಿಗೆ ಮಾಡು, ಒಳಗಡೆ ಡೋರ್ ತೆಗೆದು ಅಲ್ಲಿ ಮಾಡು, ಸೊ ಸ್ಟೇರಿಂಗಿಗೆ ಮಾಡು, ನಾಲ್ಕು ಕಡೆ ಟಯರ್ಗೆ ಮಾಡ್ಕೊಂಡು ಬಾ, ಒಂದು ಸುತ್ತು ಹಾಕು, ಎಷ್ಟು ಹೇಳ್ತಾಯಿದ್ರು ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆನೇ ಫುಲ್ಲು ಸೈಲೆಂಟು, ನಿಶಬ್ದ, ಇವರು ಅಷ್ಟು ಮಾತಾಡ್ತಾ ಇದ್ದಾರೆ. ನಾನು ಸೈಲೆಂಟ್ ರೀ ಸೈಲೆಂಟ್ ರೀ ಅಂತ ಇದ್ದೀನಿ. ಪೂಜೆ ಮುಗಿಸ್ಕೊಂಡು ಮತ್ತು ಅಣ್ಣ ಮತ್ತು ಅತ್ತಿಗೆ ಎಲ್ಲ ಕರ್ಕೊಂಡು ಹೊರಟ್ವಿ. ನೋಡಿ ಎಷ್ಟು ಕತ್ಲ, ಎಷ್ಟು ಸೈಲೆಂಟಾಗಿದೆ. ಸೊ ನೋಡಿ ನಾವಂತೂ ಫುಲ್ಲು ಚಳಿ ಚಳಿ, ಫುಲ್ಲು ಬೆಚ್ಚಿಗೆ ಜರ್ಕಿನೆಲ್ಲ ಹಾಕ್ಕೊಂಡು ತಲೆಗೆ ವೇಲೆಲ್ಲ ಸುತ್ತಕೊಂಡು ಹೊರಟಿದ್ವಿ. ಸೊ ಇದು ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ, ಏನೇನು ಪ್ಲೇಸಸ್ ನೋಡಿದ್ದೀವಿ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಕಂಟಿನ್ಯೂ ಆಗಿ ತೋರಿಸ್ತೀನಿ. ಸೊ ಇದಾಗಿತ್ತು ನಮ್ಮ ಎಲ್ಲಿಗಾದರೂ ಹೋಗಬೇಕು ಅಂತಂದರೆ ಇಷ್ಟೆಲ್ಲ ರೆಡಿ ಆಗಬೇಕು. ಮನೆಯಲ್ಲಿ ಚಪಾತಿ, ಚಿತ್ರಾನ್ನ, ಅದು ಇದು ಇನ್ನೂ ಜಾಸ್ತಿ ಮಾಡ್ಕೋತೀವಿ, ಬಟ್ ಇವತ್ತು ಓಕೆ ಸಾಕು ಅಂದ್ಕೊಂಡು ಅಷ್ಟು ಮಾಡ್ಕೊಂಡ್ವಿ. ಇಷ್ಟೆಲ್ಲ ಕೆಲಸ ಇರುತ್ತೆ ನಮ್ಮದು. ಹೊರಡಬೇಕು ಅಂತ ಅಂದರೆ ಬೇಗ ಎದ್ದೇಳಬೇಕು, ಎಲ್ಲ ಮಾಡ್ಕೋಬೇಕು, ಹೋಗ್ತಾ ಇರಬೇಕು. ಇದು ನಮ್ಮ ಹೊರಗಡೆ ಹೋಗಬೇಕಂದ್ರೆ ಈ ಥರ ನಾವು ಎಲ್ಲ ಅರೇಂಜ್ ಮಾಡ್ಕೋತೀವಿ. ಸೊ ಇವಾಗ ಬೆಳಕಾಯಿತು, ಸ ಅಲ್ಪ ಸ್ವಲ್ಪ ನಿದ್ದೆನೂ ಕೂಡ ಆಯಿತು. ಸೊ ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಯಾವ ಪ್ಲೇಸ್ ನೋಡಿದೆ, ಏನೇನು ಮಾಡಿದೆ ಅಂತ ಹೇಳಿ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನನ್ನ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ಕಾದು ಕಾಯ್ತಾ ಇರಿ ಎಲ್ಲೆಲ್ಲಿ ಹೋಗಿದ್ವಿ ಅಂತ ಹೇಳಿ.